ನಮ್ಮವ್ವ ಏನಾರ ಈ ಕಡೆ ಹೊಕ್ಕಳ ಏನ ನೋಡಿ ಮಾತಾಡಿಸ್ತೀನಿ. ಭಾಳ ಜೀವನ ಸಾತೈತಿ, ಏನು ಮಾಡಬೇಕು? ನಾನು ಮಾಡಿದ್ದು ತಪ್ಪು ಇರಲಿ, ಆದ್ರೆ ನನ್ನ ಗಂಡ ಎಷ್ಟು ಜೀವದಾನ ಅಷ್ಟು ಸಾಕು ನನಗೆ. ನಮ್ಮ ಅತ್ತೆ ಏನಾರ ಬಂದ್ಲಂದ್ರೆ ಇಲ್ಲಿ ಯಾಕೆ ನಿಂತಿ ಅಂತ ಮತ್ತೆ ಒದರಾಡಕತ್ಲಂದ್ರೆ ಏನು ಮಾಡೋಕೆ? ಇಷ್ಟು ದಿನ ಅವ್ರ ಅಕ್ಕನೂರಿಗೆ ಕರ್ಕೊಂಡು ಹೋಗಿ ಹೆಂಗೆ ಬೇಕು ಹಂಗೆ ಬೈಸಿ ಕರ್ಕೊಂಬಂದ್ಲು, ಇಲ್ಲೇನು ಮಾಡ್ತಾಳೆ ಏನ. ಇನ್ನೊಂದು ಸ್ವಲ್ಪ ಇನ್ನೊಂದು 5 ನಿಮಿಷ ನಿಂತು ಹೋಗ್ಬಿಡ್ತೀನಿ. ಗುಳುಳ್ಕಾಯಿ ಮಾರಕಿ ಇಲ್ಲಿ ನಿಂತಾಳ ಯಾಕ? ಹಾಂ, ನಿಂದ್ರ ಕೇಳೇ ಬಿಡ್ತೀನಿ, ಯಾರು ನೋಡಕ್ಕೆ ನಿಂತಾಳ ಏನ. ಏನವ ಡಿಂಗ್ರ ಬಿಲ್ಲಿ, ಇಲ್ಲಿ ಯಾಕೆ ನಿಂತಿ? ಯಾರು ನೋಡಕ್ ನಿಂತಿ? ನಿನ್ನ ಗಂಡ ಬರ್ತಾನಂತ ಹೇಳಿ ಬಂದು ನಿಂತೇನ ಇಲ್ಲಿ? ಮನಿ ಅಲ್ಲಿ ಬಿಟ್ಟು ಇಲ್ಲಿ ಇಟ್ಟು ದೂರ ಬಂದು ನಿಂತಿಯಲ್ಲ, ಏನು ಗಂಡ ಬಂದಗಳನ್ನ ಏನಾರ ಹೇಳ್ಬೇಕು, ನಿಮ್ಮವ್ ನನಗೆ ಹಂಗಂದ್ಲು ಹಿಂಗಂದ್ಲು ಅಂತ ಹೇಳ್ಬೇಕಂತ ಹೇಳಿ ನಿಂತೇನು ಚಾಡಿ ಹೇಳಾಕ? ಆ ಅತ್ತೀರ ಯಾಕ್ರಿ ಹಿಂಗೆ ಮಾತಾಡತ್ತೀರಿ? ನಾನ್ಯಾಕ ನನ್ನ ಗಂಡಗ ಚಾಡಿ ಹೇಳಿ? ನಾ ಏನು ಹೇಳಂಗಿಲ್ರಿ. ಅದು ನಮ್ಮವ್ವ ಏನಾರ ಈ ಕಡೆ ಹಾಸಿ ಹೋಗ್ತಿರ್ತಾಳಲ್ಲ, ಅದಕ್ಕೆ ನಮ್ಮವ್ವ ನೋಡ್ಬೇಕಂತೇಳಿ ಇಲ್ಲಿ ನಿಂತೀನ್ರಿ ಅಷ್ಟೆ. ನೀವು ಏನೇನ ಅನ್ನಕ್ಕೆ ಹೋಗ್ಬೇಡ್ರಿ ನನಗೆ. ಏನೋ ನಿಮ್ಮ ಅವನ್ ನೋಡಕ? ಏ ನಿಮ್ಮವ್ವ ಏನಾರ ಇಟ್ಟು ಏರ್ಸ್ ಕಳಿಸ್ತಾಳಂತನ ನಿನಗೆ? ಅದ್ರ ಸಂಬಂಧ ಏನಾರ ನಾ ಅಲ್ಲಿ ಬರ್ತೀನಿ ನಿಂದ್ರಂತ ಏನಾರ ನಿನಗೆ ಫೋನ್ ಗೀಣ ಮಾಡಿ ಹೇಳಿದ್ಲಾನು, ಅದಕ್ಕೆ ಬಂದು ನಿಂತಿರ್ಬೇಕು. ನನ್ನ ಮುಂದೆ ನಮ್ಮವ್ವ ಈ ಕಡೆ ಶೊಕ್ಕಳನ್ನು ನೋಡಕ್ ನಿಂತೀನಿ ಅಂತೇಳಿ ಸುಳ್ಳು ಹೇಳ್ತೀಯನು? ಸಾಕು ನಡಿ, ನಿನ್ನ ಗುಳುಲ್ಕ ಮಾರಿ ಇಟ್ಕೊಂಡು ಅಲ್ಲಿ ಎಟ್ಟಕ್ಕ ಮುಸ್ರಿ ಕುಂತಾವು, ಒಗ್ಯಾಣ ಕುಂತಾವು, ಯಾರು ಮಾಡ್ಬೇಕು? ನಡಿ.
ಏ ಪದ್ದಿ, ಯಾಕಷ್ಟು ಒದರಾಡಕತ್ತಿ? ಅಲ್ಲಿ ಕೇಳ್ಸಕತ್ತೈತಿ ಬಾಯಿ. ಹಾಂ, ಏ ನಿನ್ನವನ ಏನಿದು ರೋಡಿಗೆ ಬಂದೈತಲ್ಲ ಜಗಳ ಅತ್ತಿ ಸೊಸಿದು. ಏ ಯಾಕವಾ ಇಲ್ಲಿ ಬಂದು ನಿಂತು ಜಗಳ ಆಡಕತ್ತಿರಲ್ಲ? ನಡ್ರಿ ಮನೆಗೆ ನಡ್ರಿ.
ಮಾವರ ಜಗಳಾಡಕತ್ತಿಲ್ರಿ, ನಮ್ಮವ್ವರ ಹಿಂಗಾಸಿ ಸಂಡಸ್ಕೊಕ್ಕಿರ್ತಾರ, ಅದಕ್ಕೆ ನೋಡಿ ಮಾತಾಡ್ಸಿದ್ರಾತಂತಂದು ಬಂದು ಇಲ್ಲಿ ನಿಂತೀನ್ರಿ ಅಷ್ಟೇ ರೀ. ಏನು ಇಲ್ರಿ, ಅತ್ತಿಯರ ಬಂದು ಇಲ್ಲಿ ಯಾಕೆ ನಿಂತಿ ಅಂತ ಕೇಳಾಕತ್ತಿದ್ರಿ ಅಷ್ಟೇ, ಏನು ಇಲ್ರಿ. ಹೋಗ್ತೀನ್ರಿ ಮನೆಗೆ.
ಏ ನಿನ್ನವನ ಪದ್ದಿ, ಎದಕ್ಕೆ ಆ ಹುಡುಗಿಗೆ ಇಷ್ಟು ಕಾಡಾಕತ್ತಿ? ಹಾಂ, ಅತ್ತಿದು ದಿಮಾಗ್ ತೋರ್ಸಕತ್ತೇನು? ಹಾಂ, ಎಲ್ಲರೂ ಅತ್ತಿದೇರು ಹೆಂಗೆ ನಡ್ಸ್ಕೊತಾರ ಹಂಗೆ ನಾನು ನಡ್ಸ್ಕೊಂಡ್ರಾತಂತಂದು. ನಮ್ಮವ್ ಇಲ್ಲ ಏನೂ ಇಲ್ಲ, ನಿನಗೆ ಅತ್ತಿ ಹೆಂಗೆ ನಡ್ಸ್ಕೊತಾರ ಅಂತ ನಿನಗೆ ಗೊತ್ತಿಲ್ಲ. ಅದಕ್ಕೆ ನೀನು ಅವ್ರದ್ದು ಇವ್ರದ್ದು ಮನೆ ನೋಡಿ ನಡ್ಸ್ಕೊಳಕ್ಕೆ ರೆಡಿಯಾಗಿ ಏನ ಈಗ? ಅದು ಇನ್ನ ಸಣ್ಣ ಹುಡುಗದು, ಏನೂ ತಿಳಿಯಂಗಿಲ್ಲ. ನೀ ಹಂಗೆ ಹಿಂಗೆ ಮಾತಾಡಿದೆ ಅಂದ್ರೆ ನಡೆಯಂಗಿಲ್ಲ ನೋಡು. ಏನು ಗೊತ್ತಿಲ್ಲಾರ್ದು ಹೇಳ್ಕೊಡು, ಹಂಗೆ ಮಾಡ್ಬೇಕು, ಹಿಂಗಿರ್ಬೇಕು ಹಂಗಿರ್ಬೇಕು ಅಂತಂದು. ಹೆಂಗೆ ಬೇಕು ಹಂಗೆ ರೂಢಿ ನಿಂತು ಬೈದ್ರೆ ಚಲೋ ಅನ್ಸುತ್ತನ? ಯಾರು ನೋಡಿದ್ರ ಅಂದ್ರೆ ಕ್ಯಾಕಿರ್ಸಿ ಉಗುಳಿ ಹೊಕ್ಕಾರ ನಿನಗೆ. ಅವ್ರ ಮನ್ಯಾಗ ಯಾರು ನೋಡಿದ್ರ ಅಂದ್ರೆ ಏನು ಕಡಿಮೆ ಐತೆ ಅವ್ರಿಗೆ? ಬೇಕಂದಿದ್ದೆಲ್ಲ ತಂದು ಆಕಿ ಮೈ ತುಂಬ ಬಂಗಾರ ಸುರಿ ಹೊಕ್ಕಾರ, ಹಂಗದಾರ ಅವರು. ಏ ಬಂದು ನಿಂತು ಇಲ್ಲಿ ರೋಡಿಗೆ ಬೈಯಾಕತ್ತೈತೆ ಆ ಹುಡುಗಿಗೆ. ಏ ನೀನು ನಡಿ ಮನೆಗೆ ನಡಿ ಸೆಣಕದಿ.
ಯಪ್ಪ, ನಾನೇನ ಆಕಿಗೆ ಬೈಯಾಕತ್ತಿದ್ದಿಲ್ಲ, ಚಲೋದ ಹೇಳಕತ್ತಿದ್ದೆ. ಮುಂಜಾನೆ ಮುಂಜಾನೆ ಚುಡಿದಾರ ಇಳಾಕೊಂಡು ಬಂದು ಇಲ್ಲಿ ನಿಂತಾಳಲ್ಲ, ಮಂದಿ ನೋಡಿದ್ರಂದ್ರೆ ಏನ ಪದ್ಯ ಸಸಿ ಮುಂಜಾನೆ ಮುಂಜಾನೆ ಬಂದು ಇಲ್ಲಿ ನಿಂತಾಳೆ, ಏನಾರ ಪದ್ಯ ಏನಾರ ಬೈದಾಳ ಏನ್ ಮಾಡ್ಯಾಳ, ಅದಕ್ಕೆ ಬಂದು ನಿಂತೈತಿ ಇಲ್ಲಿ ಹುಡುಗಿ ಮಾರಿ ಜೋತು ಬಿಡ್ಕೊಂಡು ಅಂತ ಹೇಳಿ ಅನ್ನಂಗಿಲ್ಲನು? ಹಾ, ಅಂದ್ರೆ ಎಲ್ಲರೂ ನನಗೆ ಬಂದು ಬೈಬೇಕನು, ಏನಂದಿವ ಹುಡುಗಿಗೆ ಅಂತ ಹೇಳಿ. ಅದಕ್ಕೆ ಇಲ್ಲಿ ಯಾಕೆ ನಿಂತೇವ, ನಡಿ ಮನೆಗೆ ಅಂತ ಅಂದೆ ಅಷ್ಟೇ. ನೀ ಏನು ಅತ್ತಿ ದಿಮಾಗ್ ತೋರ್ಸಕತ್ತಿ ಅಂತ ಹೇಳಕತ್ತಿಯಲ್ಲ, ಹೋಗು ಆಕಿನ ಕಡೆಯಿಂದ ನಾಷ್ಟ ಮಾಡ್ಕೊಂಡು ತಿನ್ನು ತಿನ್ನು. ನಾನು ಒಂದಿಟ್ಟು 3-4 ದಿನ ಆಯ್ತು, ಯಾರ ಮನೆಗೆ ಹೋಗಿಲ್ಲ, ಎಲ್ಲಿ ಮಾತಾಡಿಲ್ಲ, ಏನೂ ಇಲ್ಲ. ಹೋಗಿ ಎಲ್ಲರಿಗೆ ಭೇಟಿಯಾಗಿ ಬರ್ತೀನಿ ನಮ್ಮ ಗೆಳತಿಯರಿಗೆ. ಇನ್ನು ಮ್ಯಾಗ ನಾ ಏನು ಮಾಡಂಗಿಲ್ಲ, ಎಲ್ಲ ಆಕಿನ ಕಡೆನ ಮಾಡಿಸ್ಕೊಂಡು ತಿನ್ರಿ ತಂದಿ ಮಗ ಇಬ್ರು.
ಏ, ಆ ಹುಡುಗಿಗೆ ಅಡ್ಗೆ ಮಾಡಕ್ಕೆ ಬರ್ತೈತೆ ಇಲ್ಲ? ಆಕಿನ ಕಡೆ ಹೋಗಿ ನಾನು ನಾಷ್ಟ ಮಾಡ್ಕೊಂತೀನಿ ಬೇಕಾ? ಏ ನಡಿ ನಡಿ, ಹಿಂದಗಡೆ ಹೋಗಕತ್ತಿ, ನಿಮ್ಮ ಮನೆ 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 ಹರ್ಗ್ಯಾಡಿ ಬರಾಕತ್ತಿ ಅಂತ. ಮೊದ್ಲು ಏನು ಮಾಡ್ಬೇಕು ಏನಿಲ್ಲ ಆಕಿಗೆ ಹೇಳು. ಹಂಗೆ ಹೋಗಿ ಅಡ್ಗೆ ಮಾಡಂತಂದ್ರೆ ಏನೇನು ಎಲ್ಲೆಲ್ಲಿ ಏನೇನು ಇಟ್ಟಿರ್ತಿ ಏನು ಗೊತ್ತಿರುತ್ತಾನ? ಸಾಕಾಳ ನಡಿ. ಆ ಸಣ್ಣ ಹುಡುಗಿ ಮ್ಯಾಗ ಇಡೀ ಮನಿಯೆಲ್ಲ ಬಿಡ್ತಾಳಂತ. ನಡಿ ನಡಿ.
ಎಲ್ಲಾಕಿಗೆ ಹೇಳ್ಪಟ್ಟಿನಿ. ಮೊನ್ನೆ ನಮ್ಮ ಅಕ್ಕನ ಮನೆಗೆ ಹೋದಾಗ ಎಲ್ಲ ಹೇಳ್ಕೊಟ್ಟು ಆಕಿನ ಕಡೆಯಿಂದ ಮಾಡ್ಸಿನಿ. ಆಕಿಗೆಲ್ಲ ಕಲ್ತಾಳೀಗ. ಹೋಗಿ ಹೋಗಿ ಮಾಡಿಸ್ಕೊಂಡು ತಿನ್ರಿ, ನನಗೂ ಇಡ್ರಿ. ಮತ್ತೆ ಊಟ ತಿಂದು ಕುಂದ್ರಬೇಡ್ರಿ. ನಾ ಒಂದಿಟ್ಟು ಹೋಗಿ ಹಿಂಗೆ ಹೋಗಿ ಹಂಗೆ ಬರ್ತೀನಿ ಅಂತ.
ಇದನ್ನ ಎಂಥದನ್ನು ಕಟ್ಕೊಂಡು ಯಪ್ಪ, ಜಗಳ ಗಂಟಿನ ಯಪ್ಪ, ಸಾಕು ಸಾಕದಂಗೆ ಹೋಯ್ತು ಹೋಗು. ಏನೋ ಒಂದೇ ಸಾರಿ ಹಿಂಗೆ ನೋಡಿದ ಅಟ್ಟ ಕರೆ ನನ್ನ ಮಾಡ್ಕೋತೀನಿ ಅಂತೇಳಿ ಕಲೆ ಬಿದ್ದು ನನ್ನ ತಲೆ ಕೆಡಿಸಿ ಲಗ್ನ ಮಾಡಿಕೊಂಡು ಇಲ್ಲಿಗೆ ಬಂದು, ನಮ್ಮವ್ವ ಇಲ್ಲಲ್ಲ, ತಾಯಿ ಇಲ್ಲ, ತಂದಿಲ್ಲ, ಇದಕ್ಕೆ ಯಾರೂ ಇಲ್ಲ, ನಂದ ದರ್ಬಾರ್ ಅಂತ ಹೇಳಿ ನನ್ನ ಪ್ರೀತಿ ಮಾಡಿ ಲಗ್ನ ಆಗಿ ಇಲ್ಲಿಗೆ ಬಂದು ನನ್ನ ಹುರಿದು ತಿನ್ನಕತ್ತಿ ಬಿಟ್ಟಾಳ. ಸಾಕು ಸಾಕದ. ಇದು ಹೆಂಗಾರ ಹೇಳ್ಬೇಕು ಬುದ್ಧಿ ಒಂದು ಗೊತ್ತಾಕತ್ತಿಲ್ಲ. ತಿರುಗಿ ಸೊಸಿ ಬಂದು ಮನೆಗೆ ಇನ್ನೂ ಹರಿಗಾಡ್ದು ಬಿಡಾಕತ್ತಿಲ್ಲ. ಆ ಹುಡುಗಿಗೆ ಏನಾರು ಹೇಳೋದು ಕೇಳೋದು, ಹಾಂ ಹಾಂ ತಂದ ನೋಡು, ಎಲ್ಲ ತಂದ ನಡಿಬೇಕು. ಆ ಗೆಳತಿಯರ ಉಗುದು ಉಗುದು ಕಳಿಸಿ ಇದಕ್ಕೆ ಮಾರಿ. ಹಾಂ ಪಾಪ, ನಾನು ಹೇಳ್ಕೊಡ್ತೀನಿ ಹೆಂಗೆ ಅಡ್ಗೆ ಮಾಡೋಕು ಏನು ಅನ್ನೋದು. ಇದು ಅಂತೂ ಏನೇನೇನೋ ಸುಟ್ಟಿಲ್ಲ, ಏನು ಮಾಡೋದು? ನನ್ನ ಸೊಸಿನ ಮಗಳಿಗೈತೆ ನಾನು ನೋಡ್ಕೊಂಡು ಹೋಗ್ಬೇಕಷ್ಟೆ.
ಏ ರಾಜು, ರಾಜು ನಿಂದ್ರು, ಎಲ್ಲಿಗೆ ಹೊಂಟಿ?
ಏನು ಪಾಪಣ್ಣ, ಏನೋ ಕರೆದಿಲ್ಲ? ಏನು ನೀವು ಎಲ್ಲರೂ ಸೇರಿ ಎಲ್ಲಿಗೆ ಹೊಂಟ್ರಿ?
ನಾನು ಇವತ್ತು ಪಾರ್ಟಿ ಕೊಡ್ತೀನಿ ಈಗ ಮಧ್ಯಾಹ್ನಕ್ಕೆ. ಅಲ್ಲೆಲ್ಲ ರೆಡಿ ಮಾಡ್ಕೊಳಕ್ಕೆ ಹೊಂಟೆ ಇವತ್ತು ಹೊಲ್ದಾಗ. ಇವತ್ತು ಕೆಲಸ ಇಲ್ಲ ನಮ್ದು, ಬರ್ರೇ ಇದೆ ಇವತ್ತು. ಅಲ್ಲಿ ಹೋಗಿ ಇವತ್ತು ಚಿಕನ್ನು ಮಟನ್ನು ಎಲ್ಲ ಬರಾಕತೈತಿ, ಹೊಲ್ದಾಗ ಹೋಗಿ ಅಡ್ಗೆ ಮಾಡ್ತೀವಿ. ಅದಕ್ಕೆ ನೀನು ಬಂದ್ಬಿಡು. ನಿನ್ನ ಮನೆಗೆ ಹೊಂಟಿದ್ದೆ ಈಗ. ಅದೇನ ಕರೆದ್ರಾತ್ ಮುಂಜಾನೆ ಮುಂಜಾನೆ ಇರ್ತೀವಿ ಅಂತಂದು. ನೀನೇನ ಎಲ್ಲಿ ವಾಯು ವಿಹಾರಕ್ಕೆ ಹೋಗಿದ್ದೇನು? ಹಾಂ, ನೀನು ಬರಿಯಪ್ಪ, ಬಾಡಿ ಮೇಂಟೈನ್ ಮಾಡ್ತೀಯಲ್ಲ ಅದಕ್ಕೆ. ಈ ಕಡೆ ಹೋಗಿ ಈಗ ಬಂದೇನ ವಾಯು ವಿಹಾರಕ್ಕೆ ಮುಗಿಸ್ಕೊಂಡು. ದೋಸ್ತ, ನೀ ಏನಾರ ಪದಕ ಗಂಜಿ ಅಲ್ಲಿ ಅಂತ ಕುಂದ್ರಬೇಡ. ಏನ 12:30ಗೆ ಕರೆಕ್ಟ್ ಬಂದ್ಬಿಡು. ಯಾಕೆ ನಿನಗೇನೋ ಈ ಮಟನ್ ಗಿಟನ್ ಮಾಡಕ್ಕೆ ಬರಂಗಿಲ್ಲಲ್ಲ, ಅದಕ್ಕೆ ನಾವ ಮಾಡ್ತೀವಿ, ಬಂದ್ಬಿಡ. ಎಲ್ಲ ಐತಿ, ಹಾಂ, ಕಾಲು ಕೋಳಿ ಎಲ್ಲ, ಹಾಂ, ಮಸ್ತ್ ಜಡದ್ ಬಿಡು ಇವತ್ತು. ಹಾಂ, ತುಂಡು ಇದ್ದರೆ ತುಂಡು ಗುಂಡು ಒಳಗೆ ಹೋಗೋದು ಅಂತಂದು. ಹಾಂ, ನಾನು ರೊಕ್ಕ ಹಾಕಿನ ಓ ಮಾರಾಯ, ಇವ ಯಾವ್ದ್ರದ ಒಂದು ಖುಷಿಯಿಂದ ಒಂದು ಪಾರ್ಟಿ ಕೊಡಕತ್ತಾನ. ನಾನು ನನಗೆ ಇನ್ನೊಂದು ಮಗ ಹುಟ್ಟಕತ್ತೈತಂತ ನಾ ಖುಷಿಯಿಂದ ಕೊಡಕತ್ತೀನಿ. ಏನಪ್ಪ ಮರ್ಯಾಕೆ ಹೋಗ್ಬೇಡ ನೋಡು ರಾಜು, ನೀನಾದ್ರೂ ಜಾಸ್ತಿ ನಮ್ಮ ಜೊತೆ ಸೇರೋದೇ ಇಲ್ಲಪ್ಪ, ಬರೀ ಕೆಲಸ ಕೆಲಸ ಅಂತಿ. ಇವತ್ತರ ಬಾ, ಮನ್ಯಾಗ ಅದೇನ ಇವತ್ತು ಎಲ್ಲಿ ಕೆಲ್ಸಕ್ಕೆ ಹೋಗಂಗಿಲ್ಲನ, ಬರ್ಬೇಕಾ ಮತ್ತೆ? ಅಲ್ಲ, ಫೋನ್ ಮಾಡಿರಿ ಬಾ ಅಂತ ಹೇಳಿ ನಾನು ಅಲ್ಲಿ ನಿಮ್ಮ ಮನೆ ಕಡೆ ಹೋಗೀನಿ ಮೂರ್ತಿ, ನೀ ನೋಡಿದ್ರ ಈ ಕಡೆ ಬಂದಿರಿ. ಏನಪ್ಪ ಇದು? ಹಾಂ, ನಾನು ಮತ್ತೆ ಹಿಂಗಾದ ಹಿಂಗಾದ ಬರಕತ್ತಿದೆ. ಈಗ ನೀವು ಸಿಕ್ಕ್ರಿ ನೋಡು, ಫೋನ್ ಮಾಡಿದ್ರ ಫೋನು ಎತ್ತಂಗಿಲ್ಲ, ಏನಿಲ್ಲ. ಹೇಳ್ರಿ, ಎದಕ್ಕೆ ಏನು ಮುಂಜಾನೆ ಮುಂಜಾನೆ ಫೋನ್ ಮಾಡಿಬಿಟ್ರಿ ಬರ್ರಿ ಅಂತ ಹೇಳಿ.
ನೇ ನಿನ್ನವನ ನಿನ್ನೆ ಹೇಳ್ತಿ ಆಗಕ್ಕೆ ಮರ್ತೆ. ಹಾಂ ಸೊಳ್ಳೆ ಮಗನೇ, ನಡಿ, ಅಡುಗೆ ಮಾಡ್ಬೇಕು. ಇವ ರಾಜ ಎಲ್ಲ ಗೌಡ್ರ ಮನೆ ಕೆಲಸ ಹುಡುಗೈತಲ್ಲ, ರಾಜ ಹೇಳಿವಿ ಚಿಕನ್ ಮಟನ್ ಎಲ್ಲ ತೊಗೊಂಡ್ ಬಾ ಅಂತೇಳಿ, ಮತ್ತು ಗುಂಡುನು ತೊಗೊಂಬಾ ಅಂತೇಳಿ ಎಲ್ಲ ತರಕತ್ತನ. ನಡಿ, ಒಂದಿಟ್ಟು ಕೈಯಾಗ ಹೆಚ್ಚು ಕೊಡಕತ್ತಿ, ನೀನು ಹೆಂಡತಿ ಕೈಯಾಗ ಹೆಚ್ಚು ಕೊಡ್ತೀಯಲ್ಲ, ಹಂಗೆ ನಮಗೂ ಹೆಚ್ಚು ಹೆಚ್ಚು ಕೊಡಕತ್ತಿ. ರುಬ್ಬಿ ಅದು ಎಲ್ಲ ಕಲ್ಲು ಗಿಲ್ಲು ಎಲ್ಲ ಅಲ್ಲಿ ರೆಡಿ ಮಾಡಕತ್ತಾರ ಗೌಡ್ರು, ಮುಂದೆ ಹೋಗ್ಯಾರ ಈಗ. ನಡಿ ಹೋಗೋಣಂತ, ಅದಕ್ಕೆ ಕರೆದಿದ್ದು.
ಏ ನೀವೆಲ್ಲ ಇಷ್ಟೆಲ್ಲ ಮಾಡಕತ್ತೀರಿ, ನನಗೂ ಬರ್ಬೇಕು ಅನ್ಸಕತ್ತೈತಿ. ಆದ್ರೆ ನಾನು ಕೆಲ್ಸಕ್ಕೆ ಹೋಗ್ಬೇಕಪ್ಪ, ನಾನು ಬರೋಕ್ಕಾಗಂಗಿಲ್ಲ. ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನೀವೆಲ್ಲ ಭಾರಿ ಪಾರ್ಟಿ ಮಾಡಕತ್ತೀರಿ, ಮಾಡ್ರಿ. ಹಾಂ.
ಏಯ್ ಅದೇನು ನಡೆಯಂಗಿಲ್ಲ, ನೀನು ಇವತ್ತು ಕೆಲ್ಸಕ್ಕೆ ಹೋಗಂಗ ಇಲ್ಲ, ಈಗ ಬಿಡಂಗಿಲ್ಲ. ನಡ್ರಿ ಕರ್ಕೊಂಡು ನಡ್ರಿ, ಇವನು ಅಲ್ಲೇ ಅಡುಗೆ ಮಾಡಲಕ್ಕ ನಮ್ಮ ಜೊತೆಗೆ ಕರ್ಕೊಂಡು ನಡಿ. ಏ ಇದೊಂದು ಆಟ ಹಚ್ಚೇನ? ಹಾಂ ನಿನ್ನ ನಾವನ ಏ ದೋಸ್ತ್ರ ಅನ್ನೋದು ಇದನ್ನ ಇಲ್ಲ ನೋಡಿ ನಿನಗಂತ್ರು, ಬರೀ ಕೆಲಸ ಕೆಲಸ, ನಾವು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತೇಳಿ ಬಿಡ್ತೇವಿ. ಬಾರಿ ಇದರಿಂದ ನಾನೊಬ್ಬ ಬಾರಿ ಚಲೋ ಅಂತೇಳಿ ತೋರಿಸ್ಕೊತೇನೆ. ಇವತ್ತು ನಿನ್ನ ಬಿಡಂಗೆ ಇಲ್ಲ, ನಮ್ಮ ಜೊತೆನೇ ನಡಿ. ಪದಕರ್ ಕೇಳಿ ನಾವೆಲ್ಲ ಹೇಳ್ತೇವಂತ. ಏ ಕರ್ಕೊಂಡು ನಡ್ರಿ ಅವನ.
ಏ ಒಲ್ಲಪ್ಪ, ನಾವು ಮುಂಜಾನೆ ಮುಂಜಾನೆ ಇಲ್ಲಿ ಇನ್ನ ಹಲ್ಸಲಾಗ ತಿಕ್ಕೊಂಡಿಲ್ಲ ಯಪ್ಪ, ನಾನು ಮಾಡಿ ತಕೊಂಡು ಹೋಗಿನಿ ಅಷ್ಟೇ ವಾಕಿಂಗ್ಕ. ಇಲ್ಲ, ಮನ್ಯಾಗ ಸೊಸಿ ಅದು ಅದಾಳ, ಮತ್ತು ಅದು ಎಲ್ಲ ಅಸಹ್ಯ ಅನ್ಸುತ್ತೆ. ಬೇಡ ಬೇಡ, ನೀವು ಹೋಗ್ಬರ್ರಿ. ಮತ್ತೆ ಯಾಕೆ ನಾನು ಬೇಡ ಬೇಡ.
ಬ್ಯಾಡನ್ನೋ ಮಾತೇ ಇಲ್ಲ ಬೋಳಿ ಮಗನೇ, ನಡಿ. ಇದೊಂದು ಆಟ ಹಚ್ಚೇನ ಆಟ. ಏ ಬಾರಿ ನಾನು ದೊಡ್ಡ ಹೀರೋ ಅಂತ ತೋರ್ಸ್ಕೊತೀಯನ ಹೆಂಡತಿ ಮುಂದೆ? ಹಾಂ ಏ ಕರ್ಕೊಂಡು ನಡ್ರಲ್ಲ, ಏನು ಕೈ ಬಿಡ್ಬೇಡ್ರ ಒಂದು, <laughs> ಎಳ್ಕೊಂಡು ನಡ್ರಿ ಎಳ್ಕೊಂಡು.
ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮಸ್ಕಾರಗಳು.